ಕಥೆ. ಪುರಾತನ ಕಾಲದ ಆ ಸಪ್ತಸಾಗರ ರಾಜ್ಯ ಹಸಿರು ಬೆಟ್ಟಗಳು, ಉಕ್ಕಿ ಹರಿಯುವ ನದಿಗಳ ನಡುವೆ ಸಮೃದ್ಧವಾಗಿತ್ತು. ಅಲ್ಲಿನ ರಾಜ ವೀರೇಂದ್ರ ಕೇವಲ ರಾಜನಾಗಿರಲಿಲ್ಲ, ನ್ಯಾಯದ ಸಂಕೇತವಾಗಿದ್ದ. ಅವನಿಗೆ ಏಳು ಜನ ಗಂಡು ಮಕ್ಕಳು. ಆ ಏಳು ಜನರಿಗೂ ವಿಭಿನ್ನ ಹಾದಿ, ವಿಭಿನ್ನ ಕನಸುಗಳು. ಜನರು ಅಂದುಕೊಂಡಿದ್ದರು ಇವರೇ ರಾಜ್ಯದ ಭವಿಷ್ಯ ಎಂದು. ಆದರೆ ವಿಧಿ ತನ್ನ ಆಟವನ್ನು ಮೌನವಾಗಿ ಶುರು ಮಾಡಿತ್ತು. ಸಹೋದರರ ವೈವಿಧ್ಯತೆ. ಹಿರಿಯವನು ಅರ್ಜುನ್, ಶೌರ್ಯದ ಪ್ರತಿರೂಪ. ಎರಡನೆಯವನು ವಿಕ್ರಮ್, ತಂತ್ರಗಾರಿಕೆಯ ನಿಪುಣ. ಮೂರನೆಯವನು ಸಮೀರ್, ಕಲಾಪ್ರೇಮಿ. ನಾಲ್ಕನೆಯವನು ಇರ್ಷಾದ್, ಅಧ್ಯಾತ್ಮದ ಹಾದಿಯಲ್ಲಿದ್ದವನು. ಐದನೆಯವನು ಕಬೀರ್, ವ್ಯಾಪಾರ ಚತುರ. ಆರನೆಯವನು ನಿಹಾಲ್, ಕರುಣೆಯುಳ್ಳವನು. ಕೊನೆಯವನು ಆದಿಲ್. ಇವನು ಸದಾ ಮೌನಿ, ಸತ್ಯದ ಹುಡುಕಾಟದಲ್ಲಿದ್ದವನು. ರಾಜನ ಅಗ್ನಿಪರೀಕ್ಷೆ. ಯಾರು ರಾಜ್ಯದ ಮುಂದಿನ ನಾಯಕ ಎಂಬ ಗೊಂದಲ ರಾಜನಿಗಿತ್ತು. ರಾಜ ಹೇಳಿದ, ನಾಯಕತ್ವ ನಿರ್ಧಾರವಾಗುವುದು ನಿಮ್ಮ ಕಿರೀಟದಿಂದಲ್ಲ, ಹೃದಯದಿಂದ. ಎಲ್ಲರಿಗೂ ಜವಾಬ್ದಾರಿ ಹಂಚಿದ. ಆದರೆ ಆದಿಲ್ಗೆ ಮಾತ್ರ ಯಾವುದೂ ಇಲ್ಲ. ಆದಿಲ್ಗೆ ನೀಡಿದ ಈ ಮೌನವೇ ಅವನ ಪಾಲಿನ ಅತಿದೊಡ್ಡ ಪರೀಕ್ಷೆಯಾಯಿತು. ಅನುಭವದ ಪಾಠ. ಸಮಯ ಕಳೆದಂತೆ ಅರ್ಜುನ್ ಶತ್ರುಗಳನ್ನು ಗೆದ್ದರೂ ಕಠೋರನಾದ. ವಿಕ್ರಮ್ ನಿಯಮ ತಂದರೂ ಜನರಿಂದ ದೂರಾದ. ಸಮೀರ್ ಕಲೆಯನ್ನು ಐಶ್ವರ್ಯವಂತರಿಗೆ ಸೀಮಿತಗೊಳಿಸಿದ. ಇರ್ಷಾದ್ ಬೋಧನೆಯಲ್ಲಿ ಭಿನ್ನಾಭಿಪ್ರಾಯ ಮೂಡಿತು. ಕಬೀರ್ ಲಾಭದ ಹಿಂದೆ ಬಿದ್ದು ಮಾನವೀಯತೆ ಮರೆತ. ನಿಹಾಲ್ ಬಡವರ ಪರ ನಿಂತರೂ ಅಧಿಕಾರದ ಧ್ವನಿ ಕಳೆದುಕೊಂಡ. ಆದರೆ ಆದಿಲ್, ಅವನು ರಾಜ್ಯವನ್ನೇ ತ್ಯಜಿಸಿ ಜನರ ಮಧ್ಯೆ ಒಬ್ಬನಾದ. ಅವನು ಅಲ್ಲಿ ಕಂಡುಕೊಂಡ ಸತ್ಯವೊಂದೇ: ರಾಜ್ಯವೆಂದರೆ ಕಲ್ಲಿನ ಗೋಡೆಗಳಲ್ಲ, ಜನರ ನಂಬಿಕೆ. ಕಿರೀಟವಿಲ್ಲದಿದ್ದರೂ ಅವನಿಗೆ ಗೌರವ ಸಿಕ್ಕಿತು. ಸಂಕಟ ಬಂದಾಗ ಆದಿಲ್. ರಾಜ್ಯಕ್ಕೆ ಬರಗಾಲ ಬಂದಾಗ ಯಾರ ಶಕ್ತಿ, ಯಾರ ಸಂಪತ್ತು ಕೆಲಸಕ್ಕೆ ಬರಲಿಲ್ಲ. ಆಗ ಜನರಿಗೆ ನೆನಪಾಗಿದ್ದು ಆದಿಲ್. ಆದಿಲ್ ಅರಮನೆಗೆ ಮರಳಿದಾಗ ಅವನು ಆದೇಶ ನೀಡಲಿಲ್ಲ. ಬದಲಿಗೆ ಎಲ್ಲರನ್ನೂ ಕೇಳಿದ, ನಿಮ್ಮಲ್ಲಿ ಏನಿದೆ ಎಂದು. ಅಲ್ಲಿ ಸಹಭಾಗಿತ್ವದ ಮಂತ್ರ ಮೊಳಗಿತು. ಏಳು ಸೋದರರು ಮೊದಲ ಬಾರಿಗೆ ಜೊತೆಯಾಗಿ ಕುಳಿತರು. ಅವರಿಗೆ ಅರ್ಥವಾಯಿತು, ಒಬ್ಬನಲ್ಲಿ ನಾಯಕತ್ವ ಇಲ್ಲ, ಏಳು ಜನರ ಗುಣಗಳ ಸಂಗಮವೇ ಪೂರ್ಣ ನಾಯಕತ್ವ. ಒಂದು ಹೊಸ ಪಯಣ. ಆದಿಲ್ ರಾಜನಾಗಲಿಲ್ಲ, ಬದಲಿಗೆ ಎಲ್ಲರನ್ನೂ ಸೇರಿಸುವ ಕೊಂಡಿಯಾದ. ಅರ್ಜುನ್ ರಕ್ಷಣೆ ನೀಡಿದ, ವಿಕ್ರಮ್ ನೀತಿ ರೂಪಿಸಿದ, ಸಮೀರ್ ಕಲೆ ಹಂಚಿದ, ಇರ್ಷಾದ್ ಸೌಹಾರ್ದತೆ ಬೆಳೆಸಿದ, ಕಬೀರ್ ನ್ಯಾಯದ ವ್ಯಾಪಾರ ಮಾಡಿದ, ನಿಹಾಲ್ ಜನರ ಧ್ವನಿಯಾದ. ರಾಜ್ಯ ಮತ್ತೆ ಹಸಿರಾಯಿತು. ಅಂತ್ಯ. ರಾಜ ವೀರೇಂದ್ರ ತನ್ನ ಕೊನೆಯ ಕ್ಷಣದಲ್ಲಿ ಒಂದು ಮುತ್ತಿನಂತಹ ಮಾತು ಹೇಳಿದ: ನಿಜವಾದ ರಾಜಕುಮಾರನು ಕಿರೀಟ ಧರಿಸುವವನಲ್ಲ, ಜನರ ನೋವನ್ನು ಹೊರುವವನು. ಈ ಕಥೆ ನಮಗೆ ಕಲಿಸುವುದು ಇಷ್ಟೇ: ನಾಯಕತ್ವ ಒಂದೇ ಗುಣದಲ್ಲಿ ಇರುವುದಿಲ್ಲ. ತ್ಯಾಗವಿಲ್ಲದ ಅಧಿಕಾರ ಯಾವಾಗಲೂ ಖಾಲಿ. ಮಾತಿಗಿಂತ ಮೌನದಲ್ಲೂ ದೊಡ್ಡ ಜ್ಞಾನವಿರುತ್ತದೆ.